ಕಾಳದೇವರ ಶಾಪ. ಹಳೆಯ ಕಾಲದಲ್ಲಿ ಕಾಲಿಗಿರಿ ಎಂಬ ಹಳ್ಳಿಯ ಮಧ್ಯಭಾಗದಲ್ಲಿ ಕಾಳದೇವರಿಗೆ ಒಂದು ಪಾಳು ದೇವಸ್ಥಾನ ಇತ್ತು. ಹಳ್ಳಿಯವರು ಎಲ್ಲರೂ ಅಲ್ಲಿಗೆ ಹೋಗಿ ಪೂಜೆ ಮಾಡುತ್ತಿದ್ದರು, ಆದರೆ ದೇವಸ್ಥಾನದ ಬಗ್ಗೆ ಒಂದು ಶಾಪಿತ ನಂಬಿಕೆ ಇರಲು ಶುರುವಾಗಿತ್ತು. ಹಳ್ಳಿಯ ಹಿರಿಯರು ಹೇಳುತ್ತಿದ್ದರು, ಯಾರು ರಾತ್ರಿ ಈ ದೇವಾಲಯದೊಳಗೆ ಹೋದರೆ ಅವರು ಮರಳೋದಿಲ್ಲ. ಈ ಮಾತನ್ನು ಕೇಳಿ ಹಳ್ಳಿಯ ಜನರು ದಿನದಲ್ಲಿ ಮಾತ್ರ ದೇವರ ಪೂಜೆ ಮಾಡಿ, ರಾತ್ರಿ ಅತ್ತ ಹತ್ತಿರಕ್ಕೂ ಹೋಗುತ್ತಿರಲಿಲ್ಲ. ಒಂದು ದಿನ, ಸಂತೋಷ ಎಂಬ ಯುವಕ ಈ ನಂಬಿಕೆಯನ್ನು ಹಾಸ್ಯಾಸ್ಪದ ಎಂದು ತಿರಸ್ಕರಿಸಿ, ಸತ್ಯವನ್ನು ಕಂಡುಕೊಳ್ಳಲು ತೀರ್ಮಾನಿಸಿದನು. ಅವನು, ನಾನು ಈ ರಾತ್ರಿ ದೇವಸ್ಥಾನದಲ್ಲಿ ಮಲಗುತ್ತೇನೆ. ನೋಡೋಣ ಏನಾಗುತ್ತದೆಯೇ ಎಂದು ಹಳ್ಳಿಗರಿಗೆ ತಿಳಿಸಿದ. ಅಲ್ಲಿನ ಜನರು ಅವನನ್ನು ತಡೆಯಲು ಪ್ರಯತ್ನಿಸಿದರು, ಆದರೆ ಅವನು, ನನಗೆ ಭಯವಿಲ್ಲ, ದೇವರೇ ನನಗೆ ಏನೂ ಮಾಡಲ್ಲ ಎಂದು ಗಟ್ಟಿಯಾಗಿ ಹೇಳಿದರು. ರಾತ್ರಿ ದೇವಾಲಯದಲ್ಲಿ ಸಂತೋಷನು ತೆಳ್ಳನೆಯ ದೀಪದ ಬೆಳಕಿನಲ್ಲಿ ದೇವಸ್ಥಾನದ ಒಳಗೆ ಪ್ರವೇಶಿಸಿದ. ಒಳಗೆ ತುಂಬಾ ಹಳೆಯ ದೇವರ ವಿಗ್ರಹ, ನೆಲದ ಮೇಲೆ ಬಿದ್ದ ಎಲೆಗಳು ಮತ್ತು ಹೆಬ್ಬೆರಳಷ್ಟು ಮಂಜು ಇದ್ದವು. ರಾತ್ರಿ ಕಳೆಯುತ್ತಿದ್ದಂತೆ ಸಂತೋಷನಿಗೆ ಅಸ್ವಸ್ಥ ಭಾವನೆ ಉಂಟಾಯಿತು. ಅವನು ದೇವರ ಮುಂದೆ ಕುಳಿತುಕೊಳ್ಳುತ್ತಿದ್ದಂತೆ ಹಠಾತ್ತಾಗಿ ದೇವಸ್ಥಾನದ ಬಾಗಿಲು ತಾನಾಗಿಯೇ ಮುಚ್ಚಿತು. ಅವನಿಗೆ ಯಾರಾದರೂ ಹಿಂಬದಿಯಿಂದ ಉಸಿರು ಬಿಡುತ್ತಿರುವಂತೆ ಅನಿಸಿತು. ಅವನು ತಿರುಗಿ ನೋಡಿದ, ಆದರೆ ಯಾರೂ ಇರಲಿಲ್ಲ. ಕಾಳದೇವರ ಅಳಲು. ಅವನು ಹಠಾತ್ತಾಗಿ ದೇವರ ವಿಗ್ರಹದ ಕಣ್ಣುಗಳತ್ತ ನೋಡಿದಾಗ ಅವು ಕಪ್ಪು ಕತ್ತಲಾಗಿ ಹೊಳೆಯುತ್ತಿದ್ದವು. ಒಮ್ಮೆ ಕನಕಧಾರೆಯಂತೆ ರಕ್ತದ ಹನಿ ವಿಗ್ರಹದಿಂದ ಸುರಿಯಲಾರಂಭಿಸಿತು. ಆಗ ತಕ್ಷಣ ಹೆದ್ದಾರಿ ಓಡುತ್ತಿರುವಂತೆ ಒಂದು ಗಂಭೀರ ಧ್ವನಿ ಕೇಳಿಬಂತು. ನೀನು ಇಲ್ಲಿಗೆ ಬರುವಂತಿಲ್ಲ. ನಾನೀಗ ಸುಪ್ತನಲ್ಲ, ಆದರೆ ನನ್ನ ಶಾಪ ಇನ್ನೂ ಜೀವಂತ. ಸಂತೋಷ ತಕ್ಷಣ ನಡುಗುವ ಶರೀರದೊಂದಿಗೆ ದೇವಸ್ಥಾನದ ಬಾಗಿಲು ತಳ್ಳುತ್ತಾ ಹೊರಗೆ ಓಡಲು ಪ್ರಯತ್ನಿಸಿದನು. ಆದರೆ ಬಾಗಿಲು ಒಪ್ಪಿಕೊಳ್ಳಲೇ ಇಲ್ಲ. ಅವನ ಕಣ್ಣುಗಳು ದೀಪದ ಬೆಳಕಿನಲ್ಲಿ ಗಾಬರಿಗೊಂಡವು, ದಾರಿ ಕಾಣದೇ ಇದ್ದನು. ಹಳ್ಳಿಗರು ನೋಡಿದ ದೃಶ್ಯ. ಮೊದಲ ಬಾರಿಗೆ ಬೆಳಿಗ್ಗೆ ಹಳ್ಳಿಯ ಜನರು ದೇವಸ್ಥಾನವನ್ನು ತೆರೆಯಲು ಬಂದಾಗ ಅವರು ಹೃದಯ ಬೆಚ್ಚಿ ಬೀಳುವ ದೃಶ್ಯ ನೋಡಿದರು. ಸಂತೋಷನು ದೇವರ ವಿಗ್ರಹದ ಮುಂದೆ ನಿಂತ ನಿಲುಕಿಯೇ, ಕಣ್ಣು ಬಿಚ್ಚಿಕೊಂಡ ಸ್ಥಿತಿಯಲ್ಲಿ, ತಲೆ ಮುಗ್ಧವಾಗಿ, ಜೀವಹೀನನಾಗಿ ಕಂಡನು. ಹಳ್ಳಿಗರು ತಕ್ಷಣ ದೇವರ ಅನುಗ್ರಹ ಕೋರಿ, ಅಲ್ಲಿ ಮತ್ತೆ ಯಾರೂ ರಾತ್ರಿ ಪಯಣಿಸದಂತೆ ನಿರ್ಧಾರ ಮಾಡಿದರು.